ರತ್ನ.
ಹೇಳ್ರಿ ಅಣ್ಣ.
ಅದ್ಗೆಮ್ಮ, ಈ ಕೆಲವು ಹೇಳ್ರಿ.
ಇದು ಆಕಳ ಗಬ್ಬ ಐತಲ್ರಿ, ಅದು ಯಾಕ ಇವತ್ತು ಒಂದಿಟ್ಟು ಇದು ಮಾಡಕತ್ತಿತ್ತು, ಪೇಚಾಡಕತ್ತಿತ್ತು. ಅದಕ್ಕೆ ದವಾಖಾನೆ ಕರ್ಕೊಂಡು ಕರ್ಕೊಂಡು ಹೋಗ್ಯಾಳ್ರಿ ಮುತ್ತಣ್ಣನ್ನ. ಏನ್ರ ಚಾ ತರ್ಲೇನ್ರಿ, ನೀರು ತರ್ಲೆ?
ಏ ಇಲ್ಲ ಇಲ್ರಿ, ಹಂಗೇನಿಲ್ಲ, ಹಂಗ ಕರ್ದ್ನ್ಯಾಳ್ರಿ. ಮನೆಗೆ ಬಂದ್ನೆಲ್ಲ ಆಕಿನ ಕರ್ದೆ. ಆತೋರ್, ನೀವೇನು ಮಾಡತ್ತೀರಿ ಮಾಡೋರಿ. ಅಂದಂಗ ಅತ್ತಿಗೆಮ್ಮ, ಅವ್ವ ಅದಾಳನ್ರಿ? ಚಾ ಕುಡ್ದ್ಲನ್ರಿ ಅವ್ವ?
ಹಾಂ ಹ್ಞೂ ರೀ, ಚಾ ಕುಡ್ದಾರ ಅತ್ತಿಯರು. ಕರಿಲೇನ್ರಿ?
ಇಲ್ಲ ಇಲ್ರಿ, ಸುಮ್ಮನೆ ಕೇಳಿದೆ. ಆತೋರಿ, ನೀವು ಕೆಲಸ ಮಾಡೋರಿ.
ಚಾಕಂತ್ರು ಇಡ್ತೀನಿ ರೀ ಅಣ್ಣಾರ. ರತ್ನ ಬಂದ್ಲಂದ್ರ ತಂದು ಕೊಡ್ತಾಳ, ಇಲ್ಲ ಅಂದ್ರೆ ನಾನು ಹುಡುಗರ ಕೈಗಾರ ಕೊಟ್ಟು ಕಳಿಸ್ತೀನಿ.
ಆತ್ರಿ ಅತ್ತಿಗೆಮ್ಮ, ಹಂಗ ಮಾಡ್ರಿ.
ಅಯ್ಯ ಅಣ್ಣ, ಮಕ್ಕೊಂಡ್ರಿ ನೋಡು ಅಣ್ಣ.
ಅಯ್ಯ ಸರೋಜಾ, ನೀ ಯಾವಾಗ ಬಂದ್ ತಂಗಿ?
ಈಗ ಬಂದೆ. ಹೊರಗ ನೀನಿದ್ದಲ್ಲ, ಹಂಗ ನಿನ್ನೆ ಮಾತಾಡ್ಸಕತ್ತಿದ್ದೆ. ಯಾಕ ಮೂರು ಸಂಜೆಲಿ ಕಣ್ ಮುಚ್ಕೊಂಡ್ ಮಕ್ಕೊಂಡಿಯಲ್ಲ? ಭಾಳ ಸುಸ್ತಾಗಿದ್ದೇನೆ, ಆರಾಮದಿ ಇಲ್ಲ?
ಇಲ್ಲಿ ಬಾರವ, ಆರಾಮದೀನಿ, ಹಂಗೇನಿಲ್ಲ. ಹಂಗ ಬಂದ್ನ್ಯಾ ಈಗ ತ್ವಾಟದಾಗಿದ್ದ, ಯಾಕ ಭಾಳ ಸುಸ್ತದಂಗಾತ. ಅತ್ತಿಗೆಮ್ಮ ಚಾ ಮಾಡ್ಕೊಂಬರ್ತೀನಿ ಇರ್ರಿ ಅಂದ್ರೆ, ಈಕಿ ನಿಮ್ಮ ಅತ್ತಿಗೆಮ್ಮ ನಮ್ಮ ರತ್ನ, ರತ್ನಕ್ಕ ಆಕಿ ಇದು ಕರ ಈಲಾಗೈತಂತಂದು ದವಾಖಾನೆ ಕರ್ಕೊಂಡು ಹೋಗ್ಯಾಳ ಅಂತ. ಅದಕ್ಕೆ ಯಾಕ ಚಡ್ಬಡ್ಸಕತ್ತಿತ್ತಂತ ಹೇಳಿ ಮತ್ತು ಅವನು ಒಳಗದಳ ಏನ ಅವನು ಕೇಳ್ದೆ. ಹಂಗ ಮಕ್ಕೊಂಡೆಲ್ಲ ನಿದ್ದೆತ್ತಿತ್ತ. ಶಿವಾನಿ ಮಗಳ, ಶಿವಾನಿ.
ಬಂದೆ ಕಾಕ. ಅಯ್ಯ ಅತ್ತಿ, ಯಾವಾಗ ಬಂದ್ವಿ? ಆರಾಮದಿಯೇನ? ಬಂದಳನ್ನು ರಾಧಾ? ಹಾ, ನಿನಗೆ ಅತ್ತಿ ಬಂದ್ರೆ ಖುಷಿ ಆಗುದಿಲ್ಲ, ನಿನಗೆ ಗೆಳತಿ ರಾಧಾ ಬರ್ಬೇಕು ಅಂದ್ರೆ ಬಹಳ ಖುಷಿ ಆಗುತ್ತೆ, ಹೌದಿಲ್ಲ? ಕೆಂಪಿ ಊರ್ ಕೆಂಪಿ, ನನಗ ಮಗ ಇದ್ದಿದ್ನಂದಿದ್ರ ಇಲ್ಲ ಇಲ್ಲಿ ನಿನ್ನನ್ನು ಮೂಗ್ ಹಿಡ್ದು ನಮ್ಮ ಮನೆಗೆ ಕರ್ಕೊಂಡು ಹೋಗಿದ್ದೆ. ಏನ್ ಮಾಡ್ಬೇಕು, ನನಗೂ ಒಂದು ಹೆಣ್ಣ ಹುಟ್ಟು ಬಿಡುತ್ತೆ. ಆದ್ರೆ ನೀವಿಬ್ರು ಗೆಳತನ ನಿಮ್ದು ಪಕ್ಕಾ ದೋಸ್ತಿ ನಿಮ್ಮಿಬ್ರದು. ಇಲ್ಲ, ಆಕಿ ಬಂದಿಲ್ಲ, ಆಕಿಯೂ ಎಕ್ಸಾಮ್ ಅದಾವ ನಿನ್ನಂಗ. ನೀ ರಾಧಕ್ಕನ್ ಕರ್ಕೊಂಡ್ ಬರ್ಬೇಕವ, ನೀ ಯಾವಾಗ್ಲೂ ಬಿಟ್ಟು ಬರ್ತಿದೀಯ, ಯಾವಾಗೂ ಎಕ್ಸಾಮ್ ಎಕ್ಸಾಮ್. ಆಕೆಂತ್ರು ಮೂರು ಹೊತ್ತು ಓದದ, ಬೇರೆ ಏನು ಮಾಡೋದಿಲ್ಲ. ಅಮ್ಮ, ಅವ್ವ, ಅತ್ತಿ ಬಂದ್ಲು, ಸರೋಜತ್ತಿ ಬಂದ್ಲು. ಯವ್ವ, ಹುಡುಗಿಯಾಗಿ ಎಣ್ಣ ಒಂದೀಟ್ ನಯ ಇಲ್ಲ, ನಾಜುಕಿಲ್ಲ ಹ್ಯಾಕ್ ಸಿರುತ್ತೋಡು. ಲೇ ಕೆಂಪಿ, ಅತ್ತಿ ನೀ ನನಗೆ ಕೆಂಪಿ ಗಿಂಪಿ ಅಂದೆ ಅಂದ್ರೆ ಬಗ್ಗೆ ಹರಿಯುವುದಿಲ್ಲ ಹೇಳಕತ್ತಿ ನಾನು. ನನ್ನ ಹೆಸರು ಕೆಂಪಿ ಅಲ್ಲ, ನನ್ನ ಹೆಸರು ಶಿವಾನಿ. ಅಯ್ಯ ಹೋಗೋಗ್ ಸಾಕು, ನಮ್ಮ ಅವ್ವನ ಅವನ ಹೆಸರದ ಶಿವಾನಿ, ನಂಗೆ ಗೊತ್ತಿಲ್ಲ ನಾ ಶಿವಮ್ಮೆ. ಕಾಕ, ನೀ ಹೇಳ್ತಿಲ್ಲ ನಿಮ್ ತಂಗಿಗೆ?
ಯವ್ವಾ ಸಾಕು, ನಿಂದ್ರಿಸ್ತೀರೇನೆ?
ಸರೋಜಾ, ಯಾವಾಗ ಬಂದೆವ? ಆರಾಮದಿಯಾ? ಮನ್ಯಾಗ ಕಾಕರು ರಾಧಾ ಎಲ್ಲ ಆರಾಮದಾರ? ಒಬ್ಬಕ್ಕೆ ಬಂದೇನ ಏನ್ ಬಂದಾರ ಕಾಕರು? ಅತ್ತಿಯಮ್ಮ ಅತ್ತಿಯಮ್ಮ, ನಾ ಆರಾಮದೀನಿ, ಮನ್ಯಾಗಿರೋರೆಲ್ಲರೂ ಆರಾಮದಾರ, ರಾಧಾನು ಆರಾಮದಾಳ. ಈಗ ಕಿದ ಡಿಗ್ರಿ ಫೈನಲ್ ಇಯರ್, ಈಗ ಆತ, ಇದು ಒಂದ್ ವರ್ಷ ಓದಿಲ್ಲ ಅಂದ್ರೆ ಡಿಗ್ರಿ ಮುಗಿತೈತಿ. ಇನ್ನು ಮದ್ವಿ ಮಾಡಕ್ ಚಲೋ ಮಾಡ್ಬೇಕು. ಅದಕ್ಕ ಇಬ್ರು ಅಣ್ಣಂದ್ರನ್ನು ಭೇಟಿಯಾಗಿ ಆಕಿ ಮದ್ವಿ ವಿಷಯ ಹೇಳೋಣಂತನ ಬಂದೆ. ಅವು ಎಲ್ಲದಾಳ? ನೀವೆಲ್ಲಾರು ಬರ್ತೀರಿ, ನಮ್ಮವ್ವ ಬರುದಿಲ್ಲ. ನಿಮ್ಮವ್ಗ ಕಿವಿ ಕೇಳುದಿಲ್ಲಲ್ಲ, ಕಿವುಡಂದ ನಮಗ. ಕಿವುಡ್ ಕಿವುಡ್ ಅಂದ್ರ ನಿಮ್ಮವ್ವ ತಾವುಡ್ ತಾವುಡ್ ಅಂತಾಳ. ಎಲ್ಲಾ ಭಂಡಿ, ನನ್ನೆದ್ರಿಗೆ ನಮ್ಮ ಅವ್ವನ್ ಬೈತ್ಯಾ ಅಲ್ಲ? ಬರ್ಲ್ ತಡಿ, ನಿನಗ ಮನ್ಯಾಗ ಎಲ್ಲಾರು ಲಕ್ಷ್ಮಿ ಲಕ್ಷ್ಮಿ ಅಂತಂದು ನಿನಗ ಸಲಹೆ ಕೊಟ್ಟಿದ್ದ ಭಾಳ ಆಗ್ಬಿಟ್ಟೈತಿ ನಿನಗ. ಮಾಡ್ತೀನಿ ನಿನಗ. ಹೋಗಿ ಹೇಳು, ಶಿವಾನಿ ನನಗ ಏನೇನ ಅಂದ್ಲು ಅಂತಂದು. ಅವಾಗಂತ ಶಿವಾನಿಗೆ ಹೊಟ್ಟೆ ಸತ್ತಂತ, ಉಂಡ್ಲ ಶಿವಾನಿ, ಬಂದ್ಲ ಶಿವಾನಿ ಅಂತ ಕೇಳ್ತಾಳ. ಹೋಗು. ಏ ಶಿವಾನಿ, ಯಾಕವ್ವ, ಏನ್ ಬೇಕು ಅದನ್ನ ಮಾತಾಡ್ತಿದಿ? ಅಯ್ಯೋ, ಮಾತಾಡಿ ಬಿಡ್ರಿ ಅತ್ತಿಗೆಮ್ಮ, ಮಾತಾಡ್ಲಿ. ಆಕಿ ಹಿಂಗ ವಟ ವಟ ಅಂತಿದ್ರನ ಮನ್ಯಾಗ ಚಂದ. ಆಕಿಗೆ ಏನಾರ ಆತು ಅಂದ್ರೆ ನಮ್ಮ ಮನ್ಯಾಗ ಎಲ್ಲಾರ ಕೈ ಕಾಲು ಆಡೋದಿಲ್ಲ. ಬಿಡ್ರಿ, ಆಕಿ ಹಿಂಗ ಮಾತಾಡ್ಲಿ. ನೀ ಬಾರವ್ವ, ಆಕಿದ್ ವಟ ವಟ ಇದ್ದಿದ್ದ ಮೂರ್ ಹೊತ್ತು. ಆಕಿದ್ ನೀ ತಲೆ ಕೆಡ್ಸ್ಕೊಬೇಡ, ಬಾ ನಿನಗ. ಅಯ್ಯಯ್ಯೋ, ಹೌದಲ್ಲ. ಲೇ ಶಿವಾನಿ, ಅವ್ರು ಇವ್ರದ್ದು ಶರವಕ್ಕರ್ ಮನೆಗೆ ಹೋಗಿ ಹಾಲು ತಗೊಂಬ ಹೋಗು.
ಯಾಕ್ರಿ ಅತ್ತಿಗೆಮ್ಮ, ಹಾಲಿಲ್ಲ ನಮ್ಮ ಮನ್ಯಾಗ?
ಇಲ್ರಿ, ಅದು ಏನಾಗೈತಂದ್ರ ಮತ್ತೆ ನಮ್ದು ಆಕಳ ಗಬ್ಬ ಒಂದೈತಲ್ರಿ, ನಮ್ಮ ಹಾಲಿಲ್ಲ. ನಾವು ಮುಂಜಾನೆ 1 ಲೀಟರ್ ಹಾಲು, ಸಂಜೆ ಮುಂದೆ 1 ಲೀಟರ್ ಹಾಲು ತಗೊಂತಿದ್ವಿ. ಇವತ್ತು ಹಾಲು ಮತ್ತೆ ಯಾರೋ ಅವ್ರ ಮನ್ಯಾಗ ನೆಂಟ್ರು ಇಷ್ಟು ಬಂದಾರಂತ ಅವ್ರು ಇವ್ರು ಇಸ್ಕೊಂಡು ಹೋಗ್ಬಿಟ್ಟಾರ್ರಿ. ನಮ್ಗೆ ಹಾಲು ಇಲ್ಲಾರ್ದಂಗೆ ಆಗ್ಯಾವ ಈಗ. ಅದಕ್ಕೆ ಶಾರವಕ್ಕನ ಕೊಡ್ತಾಳಲ್ಲ, ಮತ್ತೆ ಆಕಿ ಸಂಜೆ ಮುಂದೆ ತರ್ತಾಳ 6 ಗಂಟೆ ಸುಮಾರು. ಈಗ ಮತ್ತೆ ನಮಗೆ ಚಾಕ್ ಬೇಕಲ್ರಿ, ಅದಕ್ಕೆ. ಏ ತಗೋ, ಆ ಗುಂಡಿಗೆ ಅದಕ್ಕೆ ಇಟ್ಟಿನ ಅದನ್ನ, ಹೋಗಿ ಹಾಲು ತಗೊಂಬೋಗು. ಯವ್ವ, ಅವ ರಾಮ ಇರ್ತಾನ, ಅವ್ರ ಮನೆಗೆ ಹೋಗಿ ಕೊಲ್ಲಾನ.
ಹೋಗ್ಲಿ ಬಿಡ್ರಿ, ಬೇರೆ ಯಾರನ್ನಾರ ಆಳ್ ಮಕ್ಳು ಕಳಿಸ್ರಿ, ಅಕ್ಕಿನ ಕಳಿಸ್ತೀರಿ?
ಹಂಗಲ್ರಿ, ಆಕಿ ಒಂದೇನು ಕೆಲಸ ಮಾಡೋದಿಲ್ಲ, ಬಕ್ಷಿ ಮಾಡೋದಿಲ್ಲ. ಆಕಿಗೆ ಎದ್ರದ್ದು ಜವಾಬ್ದಾರಿ ಅನ್ನೋದೇ ಇಲ್ಲ. ನೀವೆಲ್ಲರೂ ಹಿಂಗ್ ಮಾಡಿ ಮಾಡಿ ಆಕಿ ಪೂರಾ ಹದಗೆಟ್ಟ ಹೈದರಾಬಾದಾಗಳ. ಸುಮ್ನಿರಿ ನೀವು. ಹೋಗ್ ಶಿವಾನಿ, ತಗೋ ಅದನ್ನ ಗುಂಡಿ ತಗೊಂಡು 1 ಲೀಟರ್ ಹಾಲು ತಗೊಂಬ ಹೋಗು ಹೋಗು. ಅವ ಹೊಕ್ಕಿನ ಬಿಡ. ನೀ ಬಾ, ಹಾಲು ತರ್ತಾರ, ಒಳಗ್ ಬಾ. ಇರ್ಲಿ ಬಿಡ್ರಿ, ಇಲ್ಲೇ ಕುಂದಿರ್ತೀನಿ, ಪರವಾಗಿಲ್ಲ. ಅವು ಎಲ್ಲದಾಳ್ರಿ? ಭಾಳ ಮಾಡಿ ನಾ ಕರ್ದಿದ್ ಕೇಳಿಲ್ಲ ಅತ್ತಿಯರಿಗೆ, ಹೋಗಿ ಕರ್ಕೊಂಬರ್ತೀನಿ ತಡಿ. ಮತ್ತೆ ಮನೆ ಬಂದಾಗ ದೊಡ್ಡಣ್ಣ ಮಿಷಿನ್ ಕೊಡ್ಸಿವಿ, ಅವಾಗ ಮಿಷಿನ್ ಹಾಕೊಂತಾಳ ಈಗ ಎಲ್ಲ ಚಲೋ ಕೇಳುತ್ತಾ ಅಂದ. ಮತ್ತ ಅಮ್ಮ ಅವಾಗಿನ ಕೇಳುವಲ್ಲ ಕಿವಿ ಚಂದಗ. ಯವ್ವ, ಆ ಮಿಷಿನ್ ಕಿವಿ ಹಾಕೊಂಡಿದ್ರ ಎರ್ಕೊಳಕ್ ಹೋಗ್ಯಾರ. ಬಡ ಬಡ ಹೋಗಿ ಅದು ಮಿಷಿನ್ ಹಾಕೊಂಡ ಎರ್ಕೊಂಡಾರ, ಬಂದ್ ಬಿದ್ದು ಕುಂತತ್ತದು. ಮರ್ತ್ ಬಿಟ್ಟಾರ ಕಿವ್ಯಾಗಿದ್ದ ತೆಗಿಯೋದು. ಅಯ್ಯೋ ಮಂಜಾಳ ಆಗ್ಲಿ, ಹಿಂಗಾತನ್ರಿ. ನೀ ಬಾ ಬಾ, ಒಳಗ ಹೋಗುಂಬಾ, ಒಳಗ ಇರ್ತಾರೆ. ನಡ್ರಿ ನಡ್ರಿ. ಹೋಗಿ ಹೋಗಿ ನಮ್ಮವ್ವ ನನ್ನ ಕಳ್ಸಾಳ. ಆ ರಾಮೆ ಮಾತ್ರ ಮನ್ಯಾಗಿರ್ಬಾರ್ದಪ್ಪ. ಸಂಜೆ ಮುಂದೆ ಇರೋದಿಲ್ಲ ಅನ್ಸತ್ತೆ ತಗೋ. ಶರ್ಮ, ಶರ್ಮ.
ಶಿವಾನಿ, ಬಾರವ್ವ, ಏನ್ ನಮ್ಮ ಮನೆಯವ್ರಿಗೂ ಬಂದಿಯಲ್ಲ? ಹಾಲು ಬೇಕಾಗಿತ್ತು, ಅವ್ವ ಕಳಿಸಿದ್ಲು. ನೀವೇನೋ ತಡ ಮಾಡಿ 6 ಗಂಟೆಗೆ ಏನೋ ತರ್ತೀರಂತ, ಅದಕ್ಕೆ ಈಗ ತಗೊಂಬಂದ್ಬಿಡು ಅಂತ ಅಂದ್ಲು. ಅದು ಲೀಟ್ರ್ ಹಾಲು ಈಗ ಕೊಡ್ಬೇಕಂತ, ತಗೋ, ಇದ್ರ ಕೊಟ್ಬಿಡು. ಆತ, ತಗೊಂಬಂದು ಕೊಡ್ತೀನಿ. ನಾನು ಬರ್ತಿದ್ನಲ್ಲ, ಇನ್ನೊಂದು ಅರ್ಧ ತಾಸಾದ್ರ. ಪಾಪ ನೀನು ಕಳ್ಸಾಳನ, ತೊಂಬ. ಅದು ಊರಿಂದ ನಮ್ಮ ಅತ್ತಿ ಬಂದ್ಲು, ಸರೋಜತ್ತಿ. ಅದಕ್ಕೆ ಮತ್ತು ಕಾಕನು ಇವತ್ತು ಲಘು ಬಂದಾನ, ಹೊಲ್ದಾಗಿದ್ದ. ಅದಕ್ಕೆ ಅವೇನೋ ಹಾಲು ಅವ್ರು ಇವ್ರು ಇಸ್ಕೊಂಡು ಹೋದ್ರಂತ ನಮ್ಮ ಮನೇನು, ಹಾಲು ಅಪೂಟ ಇಲ್ಲವ, ಇಸ್ಕೊಂಬ ಅಂತ ಹೇಳಿ ಕಳ್ಸಿದ್ಲ ಅವ್ವ. ಅದಕ್ಕೆ ಬಂದೆ ಶಾರಮ್ಮ. ಚಲೋ ಆತು. ನಾನು ಕರ್ಕೊಂಬರ್ತೀನಿ, 2 ನಿಮಿಷ ನಿಂತ್ಕೋತೀಯ ಯವ್ವ? ನಾ ಇನ್ನ ಹಿಂಡಿಲ್ಲ ಹಾಲು, ಮನ್ಯಾಗ ಹಾಲಿಲ್ಲ ಮುಂಜಾನೆ. ಈಗ ಫ್ರೆಶ್ ಅಂತೀರಲ್ಲ ನೀವು, ಫ್ರೆಶ್ ಹಿಂಡಿಕೊಂಬರ್ತೀನಿ. ಒಂದ್ 2 ನಿಮಿಷ ನಿಂತ್ಕರ ತಂಗಿ. ಆತು ಶಾರಮ್ಮ. ಅಂದಂಗ ನನ್ನ ಮಗ ಏನ ನಿನ್ ಜೊತೆ ಪೇಚಾಡಿದ್ನಂತಲ್ಲವ, ಹೌದನ ಅಂದ್ಲ ನಿಮ್ಮವ್ವ. ಅಯ್ಯೋ, ನಮ್ಮವ್ವ ಬುದ್ಧಿನೇ ಇಲ್ಲ, ಹೋಗಿ ಹೋಗಿ ಅವೆಲ್ಲ ವಿಷಯ ಹೇಳ್ತಾರನು. ಇಲ್ಲ, ಅದು ನಿಮ್ಮ ಮಗನ ಒಂದ್ ಸ್ವಲ್ಪ ನಂಗ ಭಾಳ ಇದು ಮಾಡಿ ಮಾತಾಡ್ದ, ರೂಢ್ ಮಾಡಿ ಮಾತಾಡ್ದ. ಅವ ಯಾರು ರೂಲ್ ಮಾಡ್ತಾನ ಯವ್ವ? ಅವಂಗೇನು ರೂಲ್? ಶಾರದಮ್ಮ, ರೂಲ್ ಅಲ್ಲ, ರೂಢ ಅಂದ್ರ ಭಾಳ ನನ್ನ ಜೊತೆ ಬಿರುಸಾಗ್ ಮಾತಾಡ್ದ ಅಂದೆ. ಹೌದಾ? ಏ, ಅಂತ ಹುಡುಗಲ್ಲ ಯವ್ವ ನಮ್ಮ ರಾಮಣ್ಣ. ಖರೇನಾ, ಶ್ರೀರಾಮಚಂದ್ರ ಹೆಂಗ ಹಂಗವ. ನಿನಗೇನ ಪರಕಾಗೈತಿ ಒಂದೀಟು. ಅವ ನಿಷ್ಠುರ್ ಮಾತಾಡ್ತಾನ, ನ್ಯಾಯ ನೀತಿ ಅಂತಾನ. ಅದು ಬಿಟ್ರ ಅಂತ ಹುಡುಗಲ್ಲ ನಮ್ಮ ರಾಮಣ್ಣ. ನೀನು ಆತಾತು, ನಿಮ್ಗೆಲ್ಲರಿಗೂ ಹೆತ್ತರ್ಗೆ ಹೆಗ್ಗಣ ಮುದ್ದಂತಾರ. ನಾನೇನು ಅದ್ರದ್ದು ಮಾತಾಡಲ್ಲ, ಹಾಲು ಕರ್ದು ಕೊಡು. ಆತವ, 2 ಮಿನಿಟ ಇಲ್ಲಿ ನಿಂದ್ರಬೇಡ, ಇನ್ನೊಂದಿಟ್ಟು ಬಿಸಿಲೈತಿ. ನಾವ್ ಇಷ್ಟಗೂ ಹಿಂಡದ ಇಲ್ಲ. ಮತ್ತೆ ಈಗೆಲ್ಲ 5:30ಗೆ ಕತ್ಲಾಗತ್ತ, ಮತ್ತೆ ಇನ್ನ ಈಗ 4:30 ಐತಿ. ಒಂದೀಟ್ ಅತ್ತ ಕಡೆ ನಿಂದ್ರ, ನೆಳಕ. ಏನಾಗಲ್ಲ ತಗೋ, ಸಂಜೆ ಮುಂದಲ್ಲ ನಿಲ್ತೀನಿ, ನೀ ಕರ್ದು ಕೊಡು. ಆತ್ ನನ್ನ ಮಗಳ, ಒಂದ ನಿಮಿಷ ಅಯ್ಯವ. ಹೈ ಹೈ ಹೈ, ತಡಿಯವ, ಕರ ಕರ್ಕೊಂಬರ್ತೀನಿ. ಕರ ಬಿಟ್ಟು ಆಮೇಲೆ ಹಾಲು ಕರಿತೀನಂತ. ಒಂದ ನಿಮಿಷ, ಬಂದೆ. ಲಘು ಲಘು ಕರ್ದು ಕೊಟ್ರೆ ಹೋಗ್ಬಿಡ್ತೀನಿ ನಾನು.
ಸರಿ ರೀ, ಸರಿ ರೀ, ಅದು ಕರ ಒದಿತೈತಿ, ಸರಿ ರೀ.
ಹೋಗ್ಲಪ್ಪ, ಆ ಹುಡುಗಿ ಸರಸಯಪ್ಪ, ಅದೆಲ್ಲ ನೋಡು ಕರ. ಅಯ್ಯಯ್ಯ, ಅದು ಮೊದ್ಲ ಇದು ಮಾಡುತ್ತದ ಅಮ್ಮ.
ಅಯ್ಯೋ, ಮೆಲ್ಕ ಮೆಲ್ಕ, ಸಾರಿ, ಕರ ಬಂತು, ಅದಕ್ಕೆ ನಿಮ್ಮನ್ನ ಹೇಳ್ದೆ, ನೀವು ಬಿದ್ದ ಬಿಟ್ರಿ. ಸಾರಿ ಸಾರಿ.
ಆಯ್ತು ಬಿಡ್ರಿ, ಕೈ ಬಿಡ್ರಿ ಸಾಕು. ಅಲ್ಲ, ನಂಗೆ ಅಲ್ಲಿಂದ ಹೇಳಿದ್ರು ಸಾಕಾಗ್ತಿತ್ತು. ಕರ ಬಂತು ಸರಿ ಅಂದ್ರೆ ಸರಿತಿದ್ದಿಲ್ಲೇನು? ಕೈ ಬಿಡ್ರಿ ಮೊದ್ಲು ನೀವು.
ಯವ್ವ, ದುರಂಕಾರ ತುಂಬೈತಿ. ಅದ್ ಹಿಡ್ಕೊಪ ಮೊದ್ಲು ಕರನ, ನಿಂತೈತಿ ನೋಡ್ ಸುಮ್ನ.
ಯಾರಿಗೆ ಯಾರಿಗೆ ದುರಂಕಾರ?
ಅಯ್ಯೋ, ನಿಮಗಲ್ಲಪ್ಪ, ನಿಮಗಲ್ಲ. ನಾನು ಹೇಳಿದ್ದು ನನ್ನ ಕರಕ್ಕ. ಅಲ್ಲಿಂದ ಓಡ್ಕೊಂಡು ಬಂದು ಈಗ ನೋಡು ಹೆಂಗೆ ಸುಮ್ಮನೆ ನಿಂತ್ಕೊಂಡೈತಿ. ಅದಕ್ಕೆ ಹೇಳಕತ್ತಿದ್ದೆ, ನಿಮಗಲ್ಲ. ನೀವು ಆ ಕಡೆ ಸೈಡ್ ನಿಂತ್ಕೋರಿ. ನಮ್ಮ ದನ ಕರ ಇದ್ದಿದ್ದ ಮನಿ ಹಿಂಗೆ ಏನಾರ ಆಗ್ತಿರ್ತಾವ. ಈಗಂತೂ ಅದು ಕರ ಸರಿ ಹೋತು. ಯಾವ್ದಾರ ಎತ್ತು ಎಮ್ಮೆ ಬಂದಿದ್ರ ಎತ್ತಿ ನಿಮ್ಮನ್ನ ಗ್ವಾದ್ಲಿ ಮೇಲೆ ಒಗಿತಿತ್ತು. ಸರಿ, ಆ ಕಡೆ ಹೋಗಿ ನಿಂತ್ಕೊಳ್ರಿ.
ಶಾರಮ್ಮ, ಶಾರಮ್ಮ, ಬಾರ ಬಾರ ಬಾರ, ನಮ್ ಸೌಕರ್ತಿಗೆ ಹೊತ್ತಾಗತ್ತ ಬಾರ. ಏನ್ ಕಾಡ್ತೀನಿ ನೀನು? ಬಾ, ಹಾಲು ಕುಡಿ ಬಾ. ಆತವ ತಾಯಿ, ಎಡ್ಡ ಮಿನಿಟ, ಎಡ್ಡ ಮಿನಿಟ ತಡಿ, ಕರೆದು ಕೊಟ್ಟೆ ಬಿಡ್ತೀನಿ ತಂಗಿ. ಇಲ್ಲ, ನಾ ಮನೆಗೆ ಹೋಗಿರ್ತೀನಿ, ನೀನ ತಗೊಂಬಂದ್ ಕೊಡು.
ಅವರು ನಿನ್ಕಿನ ವಯಸ್ಸಿನಾಗ ದೊಡ್ಡೋರು, ನೀನು ತಾವು ಅಂತ ಹೇಳೋದ್ ಕಲಿ.
ಏ, ಯಾಕ್ಲೋ ರಾಮು, ಯಾಕೆ ಹಂಗನ್ನಕತ್ತಿ?
ಯವ್ವ, ಇರೋದನ್ನ ಹೇಳಕತ್ತೀನಿ. ಆಕಿ ನಿನ್ಕಿನ ಎಷ್ಟ್ ಸಣ್ಣಕ್ಕೆದಳ, ನಿನಗ ಅವರು ಇವರು ಅನ್ಬೇಕು ಹೌದಿಲ್ಲ? ನಾನು ಅದ ಆಕಿಗೆ ಆಕಿ ಕೆಂದಿದ್ದಕ್ಕೆ ಸಿಟ್ಟು ಬಂತು ಗೊತ್ತಾನೆ ಮೊನ್ನೆ ಬಸ್ನ್ಯಾಗ. ಈಗ ನೋಡು, ದೊಡ್ಡವರು ಸಣ್ಣರು ಅಂದಾಗ ನಿನಗ ಆಕಿ ಈಕಿ ಅಂತಾಳ.
ನದ್ಗ ಹೇಳ್ದೆ ನಾನು ಅವ್ಗ, ಇವನ್ ಮನೆಗೆ ಹೋಗಂಗಿಲ್ಲ ಜಗಳ ಗಂಟೆನ ಮನೆಗೆ ಅಂತಂದು. ಕೇಳಲಿಲ್ಲ ಅವ್ವ, ನಿಮ್ ಮನೆಗೆ ಕಳ್ಸಿದ್ಲು. ಶಾರಮ್ಮ, ಶಾರಮ್ಮ ಅವರೇ, ತಗೊಂಬರ್ರಿ ಹಾಲು, ನಾ ಹೋಗಿರ್ತೀನಿ. ಆತವ, ನೀ ಹೋಗ್, ನೀ ಹೋಗ್, ನಾ ಎಲ್ಲ ತಗೊಂಬರ್ತೀನಿ ಹೋಗ್. ಅವ ಹಂಗ, ಅವಂದೇನು ತಲೆ ಕೆಡಿಸ್ಬೇಡ ಯವ್ವ, ನಿಂಗೆ ತಗೊಂತ ಹೋಗ್ಬೇಡ. ನಿಮ್ ಕಾಕಾಗ ಈಗ ಸಿಟ್ಟ ಬಂದ್ಬಿಡ್ತೈತಿ. ಯವ್ವ, ನನ್ನ ಮಗ ಹೊಡೆದು ಬಡ ಮಾಡಿದ್ರ ಕಷ್ಟ ಯವ್ವ, ಈ ಕರ್ದು ಬುದ್ಧಿ ಹೇಳ್ಯಾರ. ನನ್ನ ಮಗಳ ಜೊತೆಗೆ ನಿಂದೇನ್ಲೇ ಅಂತಂದು. ಏನು ಹೇಳ್ಬೇಡಯವ್ವ, ಇಲ್ಲಿ ಹಿಡ್ದಿದ್ದು ನಿನ್ನ ಕೈ ಮುಗಿತೀನಿ ತಂಗಿ. ಇಲ್ಲ, ಏನು ಹೇಳಲ್ಲ ತಗೋ. ಹಾಲು ನೀನ ತಗೊಂಬಂದ್ ಕೊಡು.
ನೋಡ್ ನೋಡು, ಮತ್ತೆ ಏಕೋಚಿಂದ ಕರಿತಾಳ ನೋಡ. ಹೇಳಕತ್ತೀನಿ ನಾನು, ಚಂದಾಗ ಗೌರವ ಕೊಟ್ಟು ಮಾತಾಡ್ ನಮ್ಮ ಅವ್ಗ.
ನಾನು ಮೊದ್ಲಿಂದಾನು ನನಗ ಆಡ್ಸಿ ಬೆಳೆಸ್ಯಾರ ಅವರು, ಅದ್ರದ್ದು ಸಲಗಿ ಮ್ಯಾಗ ನಾನು ಆಕಿ ಈಕಿ ಅಂತ ಕರಿತೀನಿ ಅಷ್ಟ, ನಾನೇನ್ ಕೆಟ್ಟಕ್ಕೆಲ್ಲ. ಹೋಗ್ಲಿ ಬಿಡ್ಲಾ, ಸಣ್ಣ ಹುಡುಗಿ ಜೊತೆಗೆ ನಿಂದೇನ್ ಅಂತೀನಿ ನಾನು, ನೀನು ಹಾಗಾದಿಲ್ಲ ರಾಮ.
ಹಂಗಲ್ಲೇವಾ, ಭಾಳ ಪೂಜ್ಬಿಟ್ಟಾರ ಮನ್ಯಾಗ ಒಬ್ಬಾಕೆ ಮಗಳು ಅಂತಂದು. ಹೆಂಗ್ ಮಾಡತ್ ನೋಡು. ಏ ನಿನ್ನ ಸಹಾಯ ಮಾಡಿದ್ರು ಹೆಲ್ಪ್ ಮಾಡಿದ್ರು ಕಬ್ರಿಲ್ಲ ಅಕ್ಕಿಗೆ. ಆತ್ ಸರಿ, ನಾ ಕರಿತೀನಿ ಹಾಲು. ಇಟ್ಟತ್ನಾಗ ಯಾರು ಕರಿತಿದ್ದಾರೆ ಈ ಬಿಸ್ಲಾಗ ಹಾಲ? ಅಯ್ಯೋ.